ಹೈಕೋರ್ಟಲ್ಲಿ ಮತ್ತೆ ಆ ಕ್ವಾಶ್ ಮಾಡಿದ್ರು ಕೂಡ ತಮ್ಮ ಆಡಳಿತವು 33 ವರ್ಷಗಳಿಂದ ಆಡಳಿತ ನಡೆಸ್ತಾ ಇದೆ. ಒಂದು ಈ ದಲಿತರನ್ನು ಧಿಕ್ಕರಿಸಿ ಅಥವಾ ಅವ್ರಿಗೆ ನ್ಯಾಯ ಕೊಡಿಸದೆ 33 ವರ್ಷಗಳಿಂದ ಏನು ಆಡಳಿತ ಕೊಡ್ತಾ ಇದ್ದಾರೆ, ಅದನ್ನು ಮುದಿಗೆರೆ ಗ್ರಾಮ ಪಂಚಾಯತ್ ಗ್ರಾಮದಲ್ಲೇ ನೆಲೆಸಬೇಕು, ಸ್ಥಾಪನೆ ಮಾಡಬೇಕು. ಮತ್ತು ಇಲ್ಲ ಅಂದ್ರೆ ಎಲ್ಲ ಅಧಿಕಾರಿಗಳು, ತಪ್ಪಿಸಿದ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಈ ಕೂಡಲೇ. ಯಾಕಂದ್ರೆ ಆ ಗ್ರಾಮ ಪಂಚಾಯತಿ ಮುದಿಗೆರೆ ಗಡ್ಡೂರಲ್ಲಿ ಏನಿದೆ, ಒಂದು ಚಿಕ್ಕ ರೂಮಲ್ಲಿದೆ. 23 ಜನ ಏನು ಸದಸ್ಯರಿದ್ದಾರೆ, ಅವರು ಒಬ್ಬರ ಪಕ್ಕದಲ್ಲಿ ಒಬ್ರು ಕೂತ್ಕೊಳ್ಳೋಕೆ ಕೂಡ ಆಗ್ತಾ ಇಲ್ಲ. ಮಳೆ ಬಂದ್ರೆ ಸೋರುತ್ತೆ. ಅಂಥದ್ರಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಇದನ್ನ ನಡೆಸುವಂತ ಏನಿತ್ತು, ಇದು ಎಲ್ಲರಿಗೂ ಸಾರ್ವಜನಿಕರಲ್ಲಿ ಅನುಮಾನ ಮೂಡಿಸುವಂಥದ್ದು ಇದೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಾದ ತಾವು ಈ ಕೂಡಲೇ ಅದನ್ನ ಸ್ಥಳಾಂತರಿಸಿ ನಮಗೆ ನ್ಯಾಯ ಕೊಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತೇನೆ.
ಮನವಿ ಕೊಟ್ಟಿದ್ದೀರಿ, ನನ್ನ ಗಮನಕ್ಕೆ ಬಂದಿದೆ. ಮೊನ್ನೆ ಶಾಸಕರು ಮತ್ತು DS ಇಲ್ಲಿ ಬಂದಿದ್ದಾಗಲೇ ನನಗೆ ಮಾತಾಡಿದ್ರು. ಆಮೇಲೆ ಇದಕ್ಕೆ ಪರಿಹಾರ ಏನು ಅಂತ ಕೂಡ ಸೂಚನೆ ಮಾಡಿದ್ದೀನಿ ನಾನು ಅವರಿಗೆ. ಸೊ ಹಿಂದೆ ಅದು ಏನೇ ಆಗಿರಲಿ, ನ್ಯಾಯಯುತವಾಗಿ ಕಾನೂನು ಪ್ರಕಾರವಾಗಿ ಬಹುಸಂಖ್ಯಾತರಿರ್ತಕ್ಕಂಥ ಅದು ಪ್ರಮುಖವಾಗಿರ್ತಕ್ಕಂಥ ಜಾಗ ಮುದಿಗೆರೆ, ನನಗೂ ಗೊತ್ತಿದೆ ಅದ್ರ ಬಗ್ಗೆ. ಸೊ ಅಲ್ಲೇ ನಡಿಬೇಕು. ಅದು ನಡೀಲಿಕ್ಕೆ ಏನು ವ್ಯವಸ್ಥೆ ಬೇಕು ಅಂತಂದರೆ ಒಂದು ಆದೇಶ ಆಗಬೇಕು. ಆದೇಶ ಆಗಬೇಕು ಅಂದರೆ ನನಗೆ ಆ ZPC ಅವರಿಂದ ಪ್ರಪೋಸಲ್ ಬರಬೇಕು. ಶನಿವಾರನೇ ಅವ್ರ ಜೊತೆಯಲ್ಲಿ ಮಾತಾಡಿದ್ದೀನಿ, ಇವತ್ತು ನನಗೆ ಕಳಿಸ್ಕೊಡ್ತಾರೆ. ಸೊ ಆ ಕಾರಣಕ್ಕಾಗಿ ಆ ಪ್ರಪೋಸಲ್ ಬಂದ ತಕ್ಷಣ ನಾವು ಏನು ಕಾನೂನಾತ್ಮಕವಾಗಿ ಕೆಲಸ ಮಾಡಬೇಕು, ನಾನು ಪರ್ಮಿಷನ್ ಅನುಮತಿ ಕೊಡಬೇಕು, ಅದನ್ನು ಕೊಡೋ ಕೆಲಸವನ್ನು ನಾವು ಮಾಡ್ತೇವೆ. ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಡ್ತೇವೆ. ಆಮೇಲೆ ಇವತ್ತು ಏನು ನಿಮಗೆ 8 ದಿನದ ಅನಾನುಕೂಲ ಆಗಿದೆ, ಆ ಅನಾನುಕೂಲ ಗೊತ್ತಾಗಿದ್ರಿಂದಾನೇ ನಾನು ಇಲ್ಲಿ DVG ಅವರ ಕಾರ್ಯಕ್ರಮಕ್ಕೆ ಬಂದಿದ್ದರಿಂದ ಆ ಕಾರ್ಯಕ್ರಮ ಮುಗಿಸ್ಕೊಂಡು ನಿಮ್ಮ ಜೊತೆ ಮಾತಾಡಿ ನಿಮ್ಗೊಂದು ಭರವಸೆ ಕೊಟ್ಟು ಮತ್ತೆ ಈ ಧರಣ ಮುಂದುವರಿಯಬೇಕಾದಂಥ ಅಗತ್ಯ ಇಲ್ಲ. ದಯಮಾಡಿ ನೀವು ಜಿಲ್ಲಾ ಆಡಳಿತದ ಮೇಲೆ ಭರವಸೆ ಇಟ್ಟು ತಾವು ಬರ್ಖಾಸ್ತ್ ಮಾಡಿ. ಇದನ್ನು ನಾನು ನಿಮಗೆ ಪ್ರಪೋಸಲ್ ಬಂದ ತಕ್ಷಣ ನಾನು ಮಾಡಿಕೊಡೋ ಜವಾಬ್ದಾರಿ ನಂದು ಅಂತ ಹೇಳಲಿಕ್ಕೆ ಬಯಸ್ತೀನಿ. Thank you, ಒಳ್ಳೇದಾಗಲಿ. ಹಾಂ,
ಊಟ ತಿಂಡಿ ತಿಂತ ಬಿಟ್ಟು ಹೆಣ್ಮಕ್ಳೆಲ್ಲ ಬಂದು ಹೆಂಗಸರು ಎಲ್ಲ ದಿನ ಬರ್ತಾರೆ ಸರ್. ದಯವಿಟ್ಟು ನೋಡ್ಬೇಕು ಸರ್ ಇದು.
ಮಾತಾಡಲ?
ಮಾತಾಡಿ.
ಈಗಾಗಲೇ ಏನು ದಲಿತ ಸಂಘರ್ಷ ಸಮಿತಿಯವರು ಮನವಿ ಕೊಟ್ಟಿದ್ದೀರಿ, ನನ್ನ ಗಮನಕ್ಕೆ ಬಂದಿದೆ. ಮೊನ್ನೆ ಶಾಸಕರು ಮತ್ತು DS ಇಲ್ಲಿ ಬಂದಿದ್ದಾಗಲೇ ನನಗೆ ಮಾತಾಡಿದ್ರು. ಆಮೇಲೆ ಇದಕ್ಕೆ ಪರಿಹಾರ ಏನು ಅಂತ ಕೂಡ ಸೂಚನೆ ಮಾಡಿದ್ದೀನಿ ನಾನು ಅವರಿಗೆ. ಸೊ ಹಿಂದೆ ಅದು ಏನೇ ಆಗಿರಲಿ, ನ್ಯಾಯಯುತವಾಗಿ ಕಾನೂನು ಪ್ರಕಾರವಾಗಿ ಬಹುಸಂಖ್ಯಾತರಿರ್ತಕ್ಕಂಥ ಅದು ಪ್ರಮುಖವಾಗಿರ್ತಕ್ಕಂಥ ಜಾಗ ಮುದಿಗೆರೆ, ನನಗೂ ಗೊತ್ತಿದೆ ಅದ್ರ ಬಗ್ಗೆ. ಸೊ ಅಲ್ಲೇ ನಡಿಬೇಕು. ಅದು ನಡಿಲಿಕ್ಕೆ ಏನು ವ್ಯವಸ್ಥೆ ಬೇಕು ಅಂತಂದ್ರೆ ಒಂದು ಆದೇಶ ಆಗಬೇಕು. ಆದೇಶ ಆಗಬೇಕು ಅಂದ್ರೆ ನನಗೆ ಆ ZPC ಅವರಿಂದ ಪ್ರಪೋಸಲ್ ಬರಬೇಕು. ಶನಿವಾರನೇ ಅವ್ರ ಜೊತೆಯಲ್ಲಿ ಮಾತಾಡಿದ್ದೀನಿ, ಇವತ್ತು ನನಗೆ ಕಳಿಸ್ಕೊಡ್ತಾರೆ. ಸೊ ಆ ಕಾರಣಕ್ಕಾಗಿ ಆ ಪ್ರಪೋಸಲ್ ಬಂದ ತಕ್ಷಣ ನಾವು ಏನು ಕಾನೂನಾತ್ಮಕವಾಗಿ ಕೆಲಸ ಮಾಡಬೇಕು, ನಾನು ಪರ್ಮಿಷನ್ ಅನುಮತಿ ಕೊಡಬೇಕು, ಅದನ್ನು ಕೊಡೋ ಕೆಲಸವನ್ನು ನಾವು ಮಾಡ್ತೇವೆ. ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಡ್ತೇವೆ. ಆಮೇಲೆ ಇವತ್ತು ಏನು ನಿಮಗೆ 8 ದಿನದ ಅನಾನುಕೂಲ ಆಗಿದೆ, ಆ ಅನಾನುಕೂಲ ಗೊತ್ತಾಗಿದ್ರಿಂದಾನೇ ನಾನು ಇಲ್ಲಿ DVG ಅವರ ಕಾರ್ಯಕ್ರಮಕ್ಕೆ ಬಂದಿದ್ರಿಂದ ಆ ಕಾರ್ಯಕ್ರಮ ಮುಗಿಸ್ಕೊಂಡು ನಿಮ್ಮ ಜೊತೆ ಮಾತಾಡಿ ನಿಮ್ಗೊಂದು ಭರವಸೆ ಕೊಟ್ಟು ಮತ್ತೆ ಈ ಧರಣ ಮುಂದುವರಿಯಬೇಕಾದಂಥ ಅಗತ್ಯ ಇಲ್ಲ. ದಯಮಾಡಿ ನೀವು ಜಿಲ್ಲಾ ಆಡಳಿತದ ಮೇಲೆ ಭರವಸೆ ಇಟ್ಟು ತಾವು ಬರ್ಖಾಸ್ತ್ ಮಾಡಿ. ಇದನ್ನ ನಾನು ನಿಮಗೆ ಪ್ರಪೋಸಲ್ ಬಂದ ತಕ್ಷಣ ನಾನು ಮಾಡಿಕೊಡೋ ಜವಾಬ್ದಾರಿ ನಂದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಧನ್ಯವಾದಗಳು.
Thank you, ಒಳ್ಳೇದಾಗ್ಲಿ.
ಒಪ್ಪಿಗೆನಪ್ಪ?
ಇಲ್ಲ, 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 ಇಲ್ಲ.
ಎಲ್ಲ ಇಲ್ಲ, ಕುತ್ಕೊಂಡು ಮಾತಾಡಿ, ಕುತ್ಕೊಂಡು ಮಾತಾಡಿ, ಕುತ್ಕೊಂಡು ಮಾತಾಡಿ.
ಈಗ ಆ ವಿಚಾರ ಬಗ್ಗೆ ಯಾವುದೇ ಕಾರಣಕ್ಕೆ ದಯವಿಟ್ಟು ನಾವು ಸುಮಾರು ವರ್ಷಗಳಿಂದ ನೊಂದಿದ್ದೀವಿ, ತಮ್ಮ ಮೇಲೆ ಭರವಸೆ ಇದೆ.
ಮಾತಾಡಿ ಸರ್.
ಯಾಕಂದರೆ ಇದೇ ಮಾತನ್ನು ಶಾಸಕರು ಬಂದು ಹೇಳಿದ್ರು, ಶಾಸಕರು ಮೇಡಮ್ ಅವರು ಬಂದು ನಾವು ಒಪ್ಪಿಲ್ಲ. ಹಾಗಾಗಿ ದಯವಿಟ್ಟು ನಮ್ಮ ರಾಜ್ಯ ನಾಯಕರು ಬಂದು, ನಾನು ರಾಜ್ಯ ನಾಯಕರನ್ನು ತೋರ್ಕೊಂಡು, ಯಾಕಂದರೆ ಬೆಳಗ್ಗೆನೇ ಬೇಡ್ಕೊಂಡೆ, ನೀವು ಬಂದು ಭರವಸೆಗಳು ಮಾಡೋಂಗಿದ್ರೆ ಆಯಿತು, ಧನ್ಯವಾದಗಳು. ಯಾಕಂದರೆ 33 ವರ್ಷ ಆಗಿದೆ, ನಮ್ಮ ವಯಸ್ಸೇ ಆಗೋಗಿದೆ, ಇನ್ನು ಸಾಯೋವರೆಗೂ ಬೇಕಾದ್ರೆ ಎಷ್ಟು ಒಂದೆರಡು ದಿವಸ ಆಗಲಿ ಪರವಾಗಿಲ್ಲ. ದಯವಿಟ್ಟು ತಾವು ಅನುಕೂಲ ಮಾಡಿಕೊಡ್ಬೇಕು. ನಮ್ಮ ಪಂಚಾಯತಿ ನಮ್ಮ ಬಿಟ್ಟರೆ ಅಲ್ಲಿ ಶಿಫ್ಟ್ ಮಾಡಿ, ಸದ್ಯಕ್ಕೆ ತಾತ್ಕಾಲಿಕ ಅಲ್ಲಿ ಶಿಫ್ಟ್ ಮಾಡಿ ನಾವು ಇಲ್ಲಿಂದ ಹೋಗ್ತೀವಿ.
ತಾತ್ಕಾಲಿಕವಾಗಿ ಒಂದು ಜಾಗ ಕೂಡ ಹೇಳಿದ್ದೀನಿ, ಯಾವುದು ನಮ್ಮ ಅಂಬೇಡ್ಕರ್ ಭವನಕ್ಕೆ.
ಇದೇ ಸಮಯ, ಇದೇ ಸಮಯ, ಇದೆ. ಹೌದು,
ಆ ಕೆಲಸನೂ ನಾನು ಮಾಡಿಸ್ಕೊಡ್ತೀನಿ, ಅದೇ ಹೇಳ್ತಿರೋದು. ಅದು ನಾನು ಹೇಳಿಲ್ಲ ಅಷ್ಟೇ.
ಹಾಂ
ತಾತ್ಕಾಲಿಕವಾಗಿ ನಿಮ್ಗೆ ಅಲ್ಲಿಗೆ ಶಿಫ್ಟ್ ಮಾಡೋ ಕೆಲಸ ಕೂಡ ನಾವು ಮಾಡ್ಕೊಡ್ತೇವೆ. ನನಗೆ ಈ ವಿಷಯ ಗೊತ್ತಾಗಿ 30 ನಿಮಿಷನೂ ಆಗಿಲ್ಲ.
ಹಾಂ
ನೀವು 33 ವರ್ಷ ಸಫರ್ ಮಾಡ್ತಾ ಇದ್ದೀರಿ, ನಂಗೊಂದು ಅವಕಾಶ ಕೊಡಿ, ಕ್ಲಿಯರ್ ಮಾಡ್ತೀನಿ.
ನನಗೆ ದೂರವಾಣಿ ಮೂಲಕ ಹೇಳ್ಬಿಟ್ರು ಅಂಬೇಡ್ಕರ್ ಭವನ್ ಶಿಫ್ಟ್ ಮಾಡ್ತಾ ಇದ್ದೀವಿ ಅಂತ ಸಾಹೇಬ್ರು ಹೇಳಿದ್ದಾರೆ.
100%
ನನಗೆ ಹೇಳಿದ ಮೇಲೆ ಆ ಭರವಸೆ ಮೇಲೆ ನಾವು ಎದ್ದು ಬಿದ್ದು ಓಡಿಲಿಕ್ಕೆ ಬಂದಿರೋದು.
ಹೌದು, ಸಂತೋಷ ಆಯಿತು. ಆ ಶಿಫ್ಟು ಆದಮೇಲೆ ನಾವು ಇಲ್ಲಿಂದ ಎದ್ದೇಳ್ಕೊಂಡು
ನೀವು ಅದಕ್ಕೆ ಯಾಕೆ ನೀವು ಇದು ಮಾಡ್ತೀರಿ 8 ದಿನದಿಂದ?
ಇಲ್ಲ ಇಲ್ಲ ಸರ್.
ಯಾಕೆಂದ್ರೆ ನಾವು ನಮ್ಮ ಮಾತಿಗೆ ತಾವು ಬೆಲೆ ಕೊಡಲೇಬೇಕು. ಯಾಕೆಂದ್ರೆ ನಾನೇ ನೇರವಾಗಿ ಯಾಕೆ ಬಂದು, ನೀವು ನಿಮ್ಮ ಸಮಸ್ಯೆ ಗೊತ್ತಿರೋದ್ರಿಂದನೇ ಬಂದಿದ್ದೇನೆ. ದಯಮಾಡಿ ಬೇಡಿ, ನನ್ನ ಜವಾಬ್ದಾರಿ ಮೇಲೆ ಹಾಕಿ ನನಗೊಂದು ಅವಕಾಶ ಕೊಡಿ, ನಾನು ಕ್ಲಿಯರ್ ಮಾಡ್ಕೊಡ್ತೀನಿ. ದಯಮಾಡಿ ನಂಬಿ, ಭರವಸೆ ಕೊಡಿ.
ಸರಿ
ಇಲ್ಲ ಇಲ್ಲ ಇಲ್ಲ. ಬಂಧುಗಳೇ, ಮಾನ್ಯ ಜಿಲ್ಲಾಧಿಕಾರಿಗಳು ಈಗ ನಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಸತೀಶ್, ಭರವಸೆ.
ತುಂಬ ಸಂತೋಷ. ಅವರಿಗೆ ನಮ್ಮ ದಲಿತರ ಪರವಾಗಿ, ಬಡವರ ಪರವಾಗಿ ಇರ್ತಕ್ಕಂಥ ಕಾಳಜಿಗೆ ನಾವು ನಮ್ಮೆಲ್ಲ ಸಂಘಟನೆಗಳ ಪರವಾಗಿ ಮತ್ತು ಮುದಿಗೆರೆ ಗ್ರಾಮಸ್ಥರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ಸಂದರ್ಭದಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳಲ್ಲಿ ಕೂಡ ನಮ್ಮದೊಂದು ಕೂಡ ಮನವಿ ಏನಂದರೆ, ಸರ್, ಈಗ ನಾವು ಆಗಲೇ ತುಂಬ ಸಫರ್ ಆಗೋಗಿದ್ದೀವಿ.
ತಮ್ಮ ಆದ್ಮೇಲೆ ಗೌರವ ಇಲ್ಲ ಅಂತಲ್ಲ, ಹಂಗಂತ ತಮ್ಮ ಮಾತನ್ನು ಧಿಕ್ಕರಿಸ್ತಾ ಇದ್ದೀವಿ ಅಂತಲ್ಲ. ನಮಗಲ್ಲಿ ಬಂದ್ರೇನೆ ಅಲ್ಲಿ ಗ್ರಾಮ ಪಂಚಾಯತ್ ಕಾರ್ಯ ಅಲ್ಲಿ ತಾವು ವರ್ಗಾವಣೆ ಮಾಡಿದ್ರೇನೆ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಆ ಥರ ನಾವು ನಿರ್ಧಾರ ತಗೊಂಡ್ಬಿಟ್ಟಿದ್ದೀವಿ. ದಯಮಾಡಿ ನಮ್ಮನ್ನು ಅನ್ಯಥಾ ತಾವು ಭಾವಿಸಬಾರ್ದು. ತಮ್ಮ ಮೇಲೆ ಗೌರವ ಇದೆ, ನಮ್ಗೆ ಮಾಡಿಕೊಡಿ. ಆ ತಕ್ಷಣವೇ ನಾವು ಇಲ್ಲಿಂದ ತಮ್ಮ ಮಾತಿಗೆ ಬೆಲೆ ಕೊಟ್ಟು, ತಮ್ಮ ಮೇಲೆ ಗೌರವ ಕೊಟ್ಟು ನಾವು ಇಲ್ಲಿಂದ ಹೋಗ್ತೀವಿ. ಅಲ್ಲಿವರೆಗೂ ನಾವು ಶಾಂತಿಯುತವಾಗಿ ನಮ್ಮ ಹೋರಾಟವನ್ನು ನಾವು ಮಾಡ್ತೀವಿ ಸರ್. ಪ್ಲೀಸ್ ದಯವಿಟ್ಟು ಅದನ್ನು ನಮ್ಮ ಮನವಿಯನ್ನು ತಾವು ಸ್ವೀಕರಿಸಿ.
ಅನ್ಯಥಾ ಭಾವಿಸ್ಬೇಡಿ ಸರ್. ಅದು ನಮ್ಮ
ಅಲ್ಲ, ನಮಗೆ ಏನಂದ್ರೆ ಈಗ ನನ್ನ ಗಮನಕ್ಕೆ
ನಾವು ಆ ಥರ ತೀರ್ಮಾನ ಆಗಿದೆ.
ಒಂದ್ ನಿಮಿಷ, 30 ನಿಮಿಷ.
ಬಂದಿದ್ದಾಗಲಿಂದ ನಾನು ಕಾರ್ಯೋನ್ಮುಖನಾಗಿದ್ದೀನಿ. ವಿಷಯ ಗೊತ್ತಾದ ತಕ್ಷಣ ಬಂದಿದ್ದೀನಿ. ಇದಿಷ್ಟು ನಾನು ಮಾಡ್ತಾ ಇದ್ದೀನಿ ಅಂದಾಗ ಬಹುಶಃ ತಾವು ಕೂಡ ಜಿಲ್ಲಾಡಳಿತ ಯಾವ ರೀತಿ ಸ್ಪಂದಿಸ್ತಾ ಇದೆ ಅಂತ ನಮಗೆ ಗೊತ್ತಾಗುತ್ತೆ.
ಹೌದು.
ಆಮೇಲೆ ಈಗ ಹೇಳಿದ್ರಿ ನೀವು 8 ದಿನದಿಂದ ಬಿಸಿಲಲ್ಲಿ ಹೊಟ್ಟೆ ಹಸ್ಕೊಂಡಿರ್ಬೇಕಾದ ಅಗತ್ಯ ಇಲ್ಲ. ಆಮೇಲೆ ಈ ಸ್ಪಂದಿಸದೇ ಇರೋ ಜಿಲ್ಲಾಡಳಿತ ಇದ್ರೆ ನಾನು ಒಪ್ಕೋತಾ ಇದ್ದೆ. ನಾನೇ ಖುದ್ದು ಬಂದು ನಿಮ್ಮ ಮುಂದೆ ನಿಂತು ಭರವಸೆ ಕೊಟ್ಟಾಗ ನನ್ನ ಜವಾಬ್ದಾರಿ ಅಂತ ಒಪ್ಕೊಂಡಿರೋದ್ರಿಂದ ದಯಮಾಡಿ ನನ್ನ ಮಾತಿಗೂ ಕೂಡ ತಾವು ದಯಮಾಡಿ ಬೆಲೆ ಕೊಡಿ. ನಾನು ಯಾವುದ್ರ ಬಗ್ಗೆ ನಿಮ್ಮ ಅನ್ಯತಾ ಭಾವಿಸ್ತಾ ಇಲ್ಲ. ನಿಮ್ಮ ಅಭಿಮಾನಕ್ಕೆ ಮತ್ತು ನಿಮ್ಮ ಭಾವನೆಗಳಿಗೆ ನಾನು ಗೌರವಿಸ್ತೀನಿ. ಅದು ಡೆಫಿನೆಟ್ ಆಗಿ ನನಗಿದೆ, ಇಲ್ಲ ಅಂತಲ್ಲ. ಆದರೆ ಬಿಸಿಲಿನಲ್ಲಿ ಒಬ್ಬ ಹೆಣ್ಮಕ್ಳೆಲ್ಲ ಇಷ್ಟೊಂದು 8 ದಿನ ಆಗಿದೆ, ನನಗೆ ಒಂದು ದಿನ ಟೈಮ್ ಕೊಡಿ. ಇವತ್ತು ಒಂದು ದಿನ ಟೈಮ್ ಕೊಟ್ಟರೆ ಅದಕ್ಕೆ ನಾನು ನಿಮ್ಗೇನು ಪರಿಹಾರ ಕೊಡಬೇಕೋ ಕೊಡ್ತೀನಿ.
ಇಷ್ಟು ದಿನ ಅನುಭವಿಸ್ಬಿಟ್ಟಿದ್ದೀವಿ ಸ್ವಾಮಿ, ನಿಮ್ಮ ಪಾದ ಬೆಲೆ ಕೊಟ್ಟು
ಅದು ಬೇಡ ಅಂತಾನೆ ಹೇಳ್ತಾ ಇರೋದು.
ಇಲ್ಲ ಸರ್, ಪ್ಲೀಸ್.
ಇನ್ನೊಂದ್ ದಿನ ಇದ್ದೋಗ್ತೀವಿ ಸ್ವಾಮಿ.
ಅದು ಯಾಕೆ ಸುಮ್ಮನೆ ಅನ್ಯತಾ ಯಾಕೆ ಅಂತ ಅಷ್ಟೇನೇನಿಲ್ಲ,
ಇನ್ನೊಂದೇನು ಅಂತಂದ್ರೆ, ಅಲ್ಲ
ಇಲ್ಲ ಸರ್,
ಅನವಶ್ಯಕಗೆ ಯಾಕೆ?
ಸುದೇಶ್, ನೀವು ಅನ್ಯತಾ ಭಾವಿಸ್ಬೇಡಿ.
ಇಲ್ಲ ಇಲ್ಲ ಇಲ್ಲ
ಅಲ್ಲಲ್ಲ, ಪೂರ್ತಿ ಒಂದು ನಮ್ದೊಂದು ಮಾತು ತಗೊಳ್ರಿ.
ಆಡಳಿತಾತ್ಮಕವಾಗಿ ಆಗುವಂಥ ಕೆಲಸ.
ಏನು ಅಂತಂದು ಜಿಲ್ಲಾಧಿಕಾರಿಗಳಿಗೆ ಬಂದು ಹೇಳಿದಾಗ ನಾವು ಸ್ವಲ್ಪ ತಲೆ ಬಾಗಬೇಕಾಗುತ್ತೆ ಜಿಲ್ಲಾಡಳಿತಕ್ಕೆ. ಅಕಸ್ಮಾತ್ ಜಿಲ್ಲಾಧಿಕಾರಿಗಳು ಮಾಡಲಿಲ್ಲ ಅಂತಂದ್ರೆ 3 ದಿವಸ ಮತ್ತೆ ಪೆಂಡಾಲ್ ಹಾಕೋದು ದೊಡ್ಡ ವಿಚಾರ ಅಲ್ವಲ್ಲ ನಮಗೆ.
ಇಲ್ಲ, ನಾವು ಪೂರ್ತಿ ಜಿಲ್ಲಾಧಿಕಾರಿಗಳು ತಲೆ ಬಾಗಿದ್ದೀವಿ.
ಇಲ್ಲ, ನಾವು ಇಲ್ಲಿಂದ ಪೆಂಡಲ್ ತೆಗೆಯೋ ಪ್ರಶ್ನೆನೇ ಇಲ್ಲ. ನಾವು ಅಲ್ಲಿ ವರ್ಗಾವಣೆ ಆಗ್ಬೇಕು.
ಆದ್ರೆ ಒಂದಿನ ನಮ್ ಕಾಲಾವಕಾಶ ಕೊಡಿ. ನಿಮ್ ಕೆಲಸ ಮುಗಿಸಿದ ತಕ್ಷಣ ನಿಮ್ಗೆ ಬಂದು ಹೂನಾರ ಹಾಕಿ ನಾವು ನಿಮ್ಮ ನಮ್ಮ ಗ್ರಾಮಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗಿ
ಅವೆಲ್ಲ ಬೇಡಿ.
ಎಸ್,
ನಿಮ್ಗೆ ಎಲ್ಲಾ ರೀತಿಯ ಸನ್ಮಾನಗಳು ಮಾಡಿಕೊಟ್ಟು ನಿಮ್ ಮಕ್ಕಳಂತೆ ನಾವು ನಡ್ಕೊಂತೀವಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಬೇಡ್ಕೊಂತೀವಿ ಸ್ವಾಮಿ.
ನಮ್ಮ ಕೆಲಸ ಅಷ್ಟೇ, ನಮ್ಮ ಕೆಲಸ, ನಮ್ಮ ಜವಾಬ್ದಾರಿ, ನಾವು ನಮ್ಮ ಕರ್ತವ್ಯ ಅಷ್ಟೇ ಮಾಡ್ತಾ ಇದ್ದೀವಿ.
ಜಿಲ್ಲಾಧಿಕಾರಿಗಳಿಗೆ ಜೈವಾಗಲಿ.
ದಯಮಾಡಿ ನೀವೇನು
ಸದ್ಯಕ್ಕೆ ತಾತ್ಕಾಲಿಕ ಶಿಫ್ಟ್ ಮಾಡ್ತಾರೆ.
ಅಲ್ಲ, ನಾನು ನಿಮಗೆ ಬಿಡ್ತೀನಿ, ನಾನು ಒತ್ತಾಯ ಮಾಡೋದಿಲ್ಲ. ನಾನು ನನ್ನಿಂದ ಏನಾಗಬಹುದು ಸಮಸ್ಯೆನ ಬಗೆಹರಿಸಲಿಕ್ಕೆ ಆ ಪ್ರಯತ್ನ ಮಾಡ್ತಾ ಇದ್ದೀನಿ. ನನ್ನ ಪ್ರಕಾರ ಸಕಾರಾತ್ಮಕವಾಗಿ ಪ್ರಯತ್ನ ಇರುತ್ತೆ. ಆದರೆ ಅದು ಆಡಳಿತಾತ್ಮಕ ವಿಚಾರ ಆದ್ರಿಂದ ನನಗೆ ಪ್ರಸ್ತಾವನೆ ಬಂದು ನಾವು ಪರಿಶೀಲನೆ ಮಾಡಿ ಆದೇಶ ಮಾಡೋಕ್ಕೆ ಬಹುಶಃ ಇವತ್ತಾಗ್ಬೋದು, ನಾಳೆ ಆಗ್ಬೋದು. ಅಲ್ಲಿವರೆಗೂ ನನ್ನ ಗಮನಕ್ಕೆ ಬಂದ ಮೇಲೆ ಅದು ಅಷ್ಟು ಸುಲಭವಾಗಿ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ನಿಮ್ಮ ಸಮಸ್ಯೆಯನ್ನ ನನ್ನ ಮೇಲೆ ತಗೋತಾ ಇದ್ದೀನಿ. ಆ ಜವಾಬ್ದಾರಿನ ಹೊತ್ಕೋತಾ ಇರೋದ್ರಿಂದ ಬಹುಶಃ ನೀವು ನನ್ನ ನಂಬಬಹುದು. ಈ ಸಂದರ್ಭದಲ್ಲಿ ನಾನು ಒಂದೇ ಒಂದು ಕಾರಣದಿಂದ ವಿನಂತಿ ಮಾಡ್ತಾ ಇದ್ದೀನಿ. ನಾನು ಆಕ್ಷೇಪಣೆ ಮಾಡ್ತಾ ಇಲ್ಲ ಅಥವಾ ನಿಮ್ಮ ಯಾರ ಮೇಲೂ ಬಲವಂತ ಮಾಡ್ತಾ ಇಲ್ಲ.
ಇಲ್ಲ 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 ತಂದೆ, ನಿಮ್ಮ ಮೇಲೆ ಪೂರ್ತಿ ಗೌರವ ಇದೆ.
ದಯಮಾಡಿ ಪರಿಶೀಲನೆ ಮಾಡಿ.
ಆದ್ರೆ ಪಟ್ಟಭದ್ರ ಹಿತಾಸಕ್ತಿಗಳು ನಿಮ್ಮನ್ನು ಓವರ್ಟೇಕ್ ಮಾಡೋ ಶಕ್ತಿ ಇದೆ. ಹಂಗಾಗಿ ನಾವು ಇಲ್ಲಿರ್ತೀವಿ. ದಯಮಾಡಿ ನಿಮ್ಮ ಕೆಲಸ ನೀವು ಮುಂದುವರ್ಸಿ ನಮಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಬೇಡ್ಕೊಂತೀವಿ ಸ್ವಾಮಿ.
ಅವ್ರು ಮಾಡಿ ಆಯ್ತು, ನಿಮ್ಮ ನೋಡೋಣ, ನಂದು ಎಲ್ಲ ಪ್ರಯತ್ನ ಮಾಡ್ತೀನಿ.
ಓಕೆ.
ದಯವಿಟ್ಟು ಯೋಚನೆ ಮಾಡಿ. Okay, thank you.
Thank you sir.
ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.